ಇಲ್ವಾ? ನಿಮ್ಗೆ ತೊಂದರೆ ಆಗ್ತಾ ಇದೆ ಇಲ್ವಾ ಕಾಲ್ಸ್ ಬಂದು?
ಕಾಲ್ಸ್ ಬರ್ಲಕತ್ತದವ. ಅವ ಯಾರವ ಸಿದ್ಲಿಂಗ? ಅವ ಹುಚ್ಚ ಮಗ ತಗೊಂಡನ ಏನ್ ಸುದ್ದ?
ಅದಕ್ಕೆ ಸರ್.
ನೀ ಇದ್ರ ಫೋನ್ ಹಚ್ಚ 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 ಸಿದ್ಲಿಂಗ ಎಲ್ಲನ ಸಿದ್ಲಿಂಗ ಎಲ್ಲನ ಅಂತ ಕೇಳೇ ಕೇಳ್ತಿ ದಿನ ದಿನ.
ಸರ್, ಅದಕ್ಕೆ ಸರ್ ಹೇಳ್ತಾ ಇರೋದು, ನಿಮ್ ನಂಬರ್ನಾದ್ರೂ ಅಟ್ಲೀಸ್ಟ್ ರಿಮೂವ್ ಮಾಡ್ಕೊಂಡ್ರೆ ನಿಮ್ಗೂ ಕೂಡ ಎಂ ಪಾಕೆಟ್ ಇಂದ ಕಾಲ್ಸ್ ಬರಲ್ಲ ಸರ್.
ನೀನೇ ರಿಮೂವ್ ಮಾಡು ಪವಿತ್ರ, ನಾ ಏನ್ ಮಾಡ್ಲಿ? ನನಗೆ ಕೆಲಸ ಕೊಂಡಿರಂಗದವು.
ಸರ್, ಇದು ಸಿಸ್ಟಮ್ ಕಾಲ್ ಸರ್. ಅವ್ರ ಪ್ರೊಫೈಲ್ ಅಲ್ಲಿ ಅವ್ರು ಹಾಕೊಂಡಿರೋದು ಸಿದ್ಲಿಂಗನ್ ಅವರು, ನಾವ್ ಹಾಕಿಲ್ಲ ನಿಮ್ ನಂಬರ್ನ.
ಮತ್ತ ಅವನಿಗೆ ಹಚ್ಚವ ನೀ, ನನಗೆ ಹಚ್ಚಕತ್ತಿ?
ಅವರೇ ರಿಮೂವ್ ಮಾಡಿರೋದು ಸರ್ ನಿಮ್ ನಂಬರ್ನ.
ಅವನಿಗೆ ಹಚ್ಚು.
ಸರ್, ಏನ್ ಗೊತ್ತಾ, ನಾವು ಕಾಲ್ ಮಾಡಿದಾಗ ಅವ್ರಿಗೆ ಕನೆಕ್ಟ್ ಆಗದೆ ಇದ್ದಾಗ ರೆಫರೆನ್ಸ್ ನಂಬರ್ಗೆನೆ ಆಟೋಮೆಟಿಕ್ ಆಗಿ ಸಿಸ್ಟಮ್ ಕಾಲ್ ಇಂದ ಹೋಗುತ್ತೆ ಸರ್.
ಅವ ಸತ್ತು ಸುಳಿ ಮಗ, ಒಂದ್ ತಿಂಗಳಾಯ್ತು.
ನಾವೇನ್ ಕಾಲ್ ಮಾಡಲ್ಲ ನಿಮ್ಗೆ.
ನನ್ನ ನಂಬರ್ ಫೋನ್ ಬಂದೇ ಬಂದ ಬರಕತ್ತ ನೋಡುವ. ಇವು ಯಾವ ಇವು?
ಸರ್, ಇವಾಗ ಅವ್ರ ನಂಬರ್ ಕೊಡ್ತೀನಿ ಸರ್, ಅವ್ರಿಗೆ ಕಾಲ್ ಮಾಡ್ಬಿಟ್ಟು ನಿಮ್ ನಂಬರ್ನ ತೆಗೆಸ್ಕೊಳ್ಳಿ ಸರ್. ಇಲ್ಲ ಕಾನ್ಫರೆನ್ಸ್ ಹಾಕಿ ಸರ್, ನಾನು ಕೂಡ ಮಾತಾಡ್ತೀನಿ ಸರ್.
ಅವ ಸತ್ತನ್ರಿ. ಅವ ಸತ್ತಾನ, ಒಂದ್ ತಿಂಗಳಾಯ್ತು ಸತ್ತು. ಏನ್ ಡೆತ್ ಸರ್ಟಿಫಿಕೇಟ್ ಕಳಿಸ್ಲಿ ಏನ್ ನಿನಗ?
ಸರ್, ಗೊತ್ತಿಲ್ಲ ಅಂತಂದ್ರಲ್ಲ ಸರ್, ತೀರೋಗಿದಾರ ಸರ್ ಅವರು?
ಹಾ, ಸತ್ತು ಒಂದ್ ತಿಂಗಳಾಯ್ತು. ಸುಳಿ ಮಗ ಸತ್ತು ಹೋಗೋದು ಹೋಗ್ಯಾನ, ನನ್ನ ನಂಬರ್ ಕೊಟ್ಟು ಹೋಗ್ಯಾನ ನಿಮಗ.
ಸರ್, ಅವ್ರ ಪರಿಚಯ ಇದ್ರ ನಿಮ್ಗೆ ಹೇಳಿ?
ಮೊದಲು ಪರಿಚಯ ಆಯ್ತಾ, ಈಗ ಸತ್ತಾನ, ಈಗ ಪರಿಚಯ ಇಲ್ಲ.
ಸರ್, ಅಟ್ಲೀಸ್ಟ್ ಅವ್ರದ್ದು ಡೆತ್ ಸರ್ಟಿಫಿಕೇಟ್ ಆದ್ರೂ ಸಿಗೋಕ್ಕಾಗುತ್ತಾ ಸರ್?
ಅವ್ರ ಮನಿಗ್ ಹೋಗ್ರಿ, ಕೊಡ್ತಾರ ಅವ್ರ ಅಪ್ಪ. ಅವ್ರ ಅಪ್ಪನ ಹೋದ್ ಸುಳಿ ಮಗ ಅದನ್ರಿ ಅವ, ಕೊಡಲ್ರಿ, ಬಾಳ ಸುಟ್ಟದನ್ರಿ ಸುಳಿ ಮಗ. ಅವ್ರ ಅಪ್ಪಗ ಹುಚ್ಚ ಹಿಡ್ದ್ರಿ ಮಗ ಸತ್ತಿ ಇದ್ರಾಗ. ನಿಮ್ ಕಿರಿಕಿರಿಗಾಗೆ ಸತ್ತನತ್ರಿ ಅವ.
ಹಾಂ ಸರ್.
ಅವ್ರು ಹೇಳ್ಯಾರ್ರಿ ಅವ್ರ ಅಪ್ಪರು, ಈಗ ಯಾರ ಫೋನ್ ಮಾಡ್ತಿರೋ ಅದ್ರ ಸಂಬಂಧ ಸತ್ತನ ಅಂತ ಹೇಳ್ಯಾರ ಅವ್ರ ಅಪ್ಪರು.
ಸರ್, ಹಂಗೆಲ್ಲ ಆಗಿದ್ರೆ ಇಲ್ಲಿ ಅಪ್ಡೇಟ್ ಆಗಿರುತ್ತೆ ಸರ್. ತಗೊಂಡಿರೋದು ಚಿಕ್ಕ ಅಮೌಂಟ್ಗೆ ಸಾಯ್ತಾರ ಸರ್ ಯಾರಾದ್ರು?
ಮತ್ ಚಿಕ್ಕ ಅಮೌಂಟ್ಗೆ ನೀವು ಇಷ್ಟು ದಿನ ಫೋನ್ ಹಚ್ಚ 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 ನನಗ್ ಸಹಾಯ ಹೊಡ್ಲಿಕತ್ತೀರಿ. ನಾನು ಸಹಿತ ನೋಡ್ರಿ ನಿಮ್ ಹೆಸ್ರ ಮ್ಯಾಗ ಲೆಟರ್ ಬರ್ದಿಟ್ಟು.
ಅಲ್ಲ ಸರ್, ಅದಕ್ಕೆ ಸರ್ ಹೇಳ್ತಿರೋದು, ನಿಮ್ ನಂಬರ್ನಾದ್ರೂ ಅಟ್ಲೀಸ್ಟ್ ರಿಮೂವ್ ಮಾಡ್ಸ್ಕೊಂಡ್ರೆ ನಿಮ್ಗೂ ಕೂಡ ಕಾಲ್ಸ್ ಬರಲ್ಲ ಅಂತ.
ನಿಮ್ ನಂಬರ್ ಕೊಡ್ರಿ, ಪರ್ಸನಲ್ ನಂಬರ್, ಅದಕ್ಕೆ ಹಾಕ್ತೇವ್ರಿ. ಏಟ್ ಅಮೌಂಟ್ ಪೇಮೆಂಟ್ ಏನ್ ಕೊಡ್ಬೇಕಿತ್ತು ನಾವ್ ಎಲ್ಲ ನಾನೇ ಹಾಕ್ತಂತ ಕೊಡ್ರಿ. ಸಾಕೈದ್ರಿ ನಿಮ್ ಕಾಲಾಗ ಫೋನ್ ಹಚ್ಚಿ ಹಚ್ಚಕತ್ತೀರಿ.
ಅಲ್ಲ ಸರ್, ನೀವೇ ಹಾಕೊಳ್ಳೋದು
ಏನ್ ಲೆಕ್ಕದಿಲ್ರಿ ಅದು. ಒಂದ್ ದಿನ ಎರಡ್ ದಿನ ಚಂದ್ರಿ, ತಿಂಗಳಾಗನ ತಿಂಗಳಾಗನ ವಾರಾಗನ ವಾರಾಗನ ಹಚ್ಚ ಹಚ್ತೀರಿ ಎಕ್ಕಟ್ಟೆ ಎಕ್ಕಟ್ಟೆ. ಕಿಮ್ಮತ್ರಿ ಐತಿಲ್ರಿ ನಮ್ ಫೋನಿಗೆ ಒಂದ್ ಸ್ವಲ್ಪ.
ಸರ್. ಆಯ್ತು ಸರ್, ಇವಾಗ ಕಾನ್ಫರೆನ್ಸ್ ಸರ್.
ಅನ್ಎಜುಕೇಟೆಡ್ ಅದ್ರಿ, ಏನಿದ್ರಿ ನೀವು ತಿಳಿಯಂಗಿಲ್ರಿ. ಬೇರೆದವ್ರಿಗೆ ಫೋನ್ ಹಚ್ಕೇಸಿ ಹಿಂಗ್ ಕಾಡ್ತೀರಿ, ರೊಕ್ಕ ಕೊಡು ರೊಕ್ಕ ಕೊಡು ಅಂತ ಹೇಳ್ಕೇಸಿ ಅಂದ್ರ.
ಸರ್, ನಿಮ್ಮನ್ನ ಅಮೌಂಟ್ ಕೇಳಿದ್ರು ಸರ್ ನಾನು?
ಮತ್ತ ಅವ ಎಲ್ಲನ ಇವ ಎಲ್ಲ ಅಂತೇಳಿ ಒಂದ್ ಸಲ ಕೇಳಿದ್ರ ಪಾಡ, ಎರಡ್ ಸಲ ಕೇಳಿದ್ರ ಅದೇ ಹೇಳಿ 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 ನಮ್ಗ ಬಾಯಿ ನೋಸ್ಲಾಗತ್ತ. ಅವ ಡೀಟೇಲ್ಸ್ ಅದೆಲ್ಲ ಹಾಕ್ಯಾನ ನಿಮಗ? ಹಾ.
ಸರ್, ಏನ್ ಗೊತ್ತಾ ಸರ್, ನಾನು ಹೇಳ್ತಿಲ್ವಾ, ಅವ್ರ ಮನೆ ಹತ್ರನೂ ಹೋಗ್ತಾರೆ ಸರ್. ಹೌದು, ಡೀಟೇಲ್ಸ್ ಎಲ್ಲ ಪ್ರತಿಯೊಂದು ಕೂಡ ನಮ್ಮ ಹತ್ರ ಇದೆ.
ಹಾ, ಹಂಗಿತ್ತಂದ್ರ ಅವ್ನ ಮನಿ ಬಿಟ್ಟಕ್ ಹೋಗಿ, ನಮಗ್ ಫೋನ್ ಹಚ್ಚಕ್ ಹೋಗ್ಬೇಡ ನೀ.
ಹಾ, ಏನ್ ಗೊತ್ತಾ ವಿಷಯ
ಮೊನ್ನೆನು ಒಬ್ಬಾಕಿ ಯಾವತ್ತಿನ ಸುಮಿತಾ ಅಂತ ಅಕ್ಕಿಗೆ ಸಿಕ್ಕಿಳು, ಅಕ್ಕಿಗೂ ಬೈದಿನಿ. ಈಗ ನೀ ಬಂದಿ, ಈಗ ಹೇಳತ್ತೀನಿ, ನಿಮಗೆ ಫೋನ್ ಹಚ್ಚಬೇಡ.
ಸುಚಿತ್ರ ಅಂತ ನೋಡಿ, ಯಾರು ನಿಮ್ ಫ್ರೆಂಡ್ ಏನ್ರಿ?
ಸರ್, ಅರ್ಥ ಆಗ್ತಿದೆಯಾ ಸರ್? ಸುಚಿತ್ರಾ ಅನ್ನೋರು ಹೌದು ಸರ್, ಫ್ರೆಂಡ್ ಅಂತಲ್ಲ, ಇಲ್ಲಿ ಅವರು ಏಜೆನ್ಸಿ ಕೂಡ.
ಹಾ ರೀ, ಮತ್ ಅವ್ರಿಗೆ ಹೇಳೇನ್ರಿ. ಮತ್ ಸುಚಿತ್ರ ಹತ್ರಿ, ಅದಕ್ಕಿಂತ ಮೊದಲು ಯಾರೋ ಬೇರೆದವ್ರು ಹಚ್ಚಿದ್ರಿ, ಅಕ್ಕಿಗೂ ಹೇಳೇನ್ರಿ. ವಯಸ್ಸೆಲ್ಲ ಹೇಳೇನ್ರಿ, ಹೊಸ ಹೆಣ್ಮಕ್ಳಿಗೆ ಮಾತಾಡಕತ್ರಿ, ನಮ್ಮ ಮನೆ ಮೆಟ್ಲೆ ಹೊಡಿತಾರ್ರಿ, ಯಾರು ಕೂಡ ಮಾತಾಡಕತ್ತಿ ಅಂತ ಹೇಳಿ.
ಸರ್, ಅದಕ್ಕೆ ಅಲ್ವಾ ಸರ್ ಹೇಳ್ತಿರೋದು, ಇವಾಗ ನಂಬರ್ನಾದ್ರೂ ತೆಗಿಸ್ಕೊಳ್ಳಿ ಸರ್. ಅವ್ರ ಹತ್ರ ನಂಬರ್ ಕೂಡ ಕೊಡ್ತೀನಿ ನಾನೇನೆ ಸರ್.
ತೆಗಿಯವ್ವ, ನೀನೇ ತೆಗಿ,
ಅವ್ರ ಪ್ರೊಫೈಲ್ ಅಲ್ಲಿ ಹಾಕೊಂಡಿರೋದು, ನಾವ್ ಹಾಕಿಲ್ಲ.
ನೀನೇ ತೆಗಿ ಈಗ.
ಅವ್ರ ಪ್ರೊಫೈಲ್ ಅಲ್ಲಿ ನಿಮ್ ನಂಬರ್ನ ಹಾಕೊಂಡಿರೋದು.
ಮತ್ತ ಅವ ಸತ್ತಾನಲ್ಲ ಈಗ, ಅವ ಏನ್ ಮಾಡಮ್ಮ ಈಗ? ಅವ್ನು ಗೋರೆಂದ್ ಎಬ್ಸಮ್ಮ ಏನ್ ಹೇಳಿ ನೀನೇ.
ಅಲ್ಲ ಸರ್, ನಂಬರ್ ಕೊಡ್ತೀನಿ ಸರ್, ಅವ್ರಿಗೆ ಕಾಲ್ ಮಾಡ್ಬಿಟ್ಟು ನಿಮ್ ನಂಬರ್ನ ಅವ್ರ ಹತ್ರ ತೆಗಿಸ್ಕೊಳ್ಳಿ ಸರ್. ನಿಮ್ಗೂ ಕೂಡ ಕಾಲ್ಸ್ ಬರಲ್ಲ ಅಲ್ಲ.
ಏ ಹುಡುಗಿ, ಅವ ಸತ್ತನವ, ಸತ್ತು ಗೋರೆ ಹೋಗ್ಯಾನ, ಅವ್ನಿಗೆ ಏನ್ ಎಬ್ಬಸ್ಲೇ ಈಗ ನಾನೇ ಹೋಗಿ?
ಸರ್, ಅವ್ರ ಪರಿಚಯ ಇದಾರೆ ಅಂತಂದ್ರೆ ಅಟ್ಲೀಸ್ಟ್ ಡೆತ್ ಸರ್ಟಿಫಿಕೇಟ್ ಆದ್ರೂ ನೀವು ಮೇಲ್ ಮಾಡ್ಕೊಡಿ ಸರ್.
ನಾ ಹೆಂಗ್ ಮೇಲ್ ಮಲ್ಕೊಳ್ಳಮ್ಮ? ಅವ ಯಾವ ಮಂದಿ, ಅವ ಯಾವ ಊರವ, ಏನ್ ಸುದ್ದು, ಅಲ್ಲೆಲ್ಲ ಸುಮ್ಮ ಕ್ಯಾಜುವಲ್ ಆಗಿ ಪರಿಚಯ ಆದವ್ರು ಅವ್ರು. ನಾವು ಒಂದ್ ಊರಾಗ, ಒಂದ್ ಸಿಟ್ಯಾಗ.
ಸರ್, ಅಟ್ಲೀಸ್ಟ್ ಅವ್ರ ಅಕ್ಕ, ಅವ್ರ ಫ್ರೆಂಡ್ಸ್ ಆದ್ರೂ ನಿಮ್ಗೆ ಪರಿಚಯ ಇಲ್ವಾ ಸರ್?
ಏ ಅಮ್ಮ, ಸುಮ್ನೆ ಕೆಲ್ಸ ಮಾಡಕ್ ಬಂದಲ್ಲಿ ಪರಿಚಯ ಆಗಿದ್ದಮ್ಮ ನಾವು. ನಿಂಗೆ ಹೇಳೋದ್ ಅರ್ಥ ಆಗ್ತಾ ಇದೆಯಾ?
ಅರ್ಥ ಆಗ್ತಾ ಇದೆ ಸರ್, ಅರ್ಥ ಆಗ್ತಾ ಇದೆ.
ಮತ್ತೆ ಏನ್ ಹೇಳ್ಬೇಕು, ಅವ್ನು ಯಾವ ಊರವನು, ಏನ್ ಸುದ್ದ, ನೀನೇ ಹೇಳು ಡೀಟೇಲ್ಸ್.
ಈಗ ಅದಕ್ಕೆ
ಅಲ್ಲಿಗೆ ಹೋತ್ನತ್ತ ತಗೊಂಡು ಅವನು ಸಾಕೇ ನಿಮ್ ಕಾಲಾಗ. ನಾನೇ ಮೊನಕ್ಟ್ರ ಪಾಸ್ ತೋತ್ ನೋಡಿ ಹೇಳ್ತೀನಿ.
ಸರ್, ಅವ್ರದ್ದು ಯತನೂರು, ಕಲಬುರ್ಗಿ ಸರ್.
ಎಲ್ಲಿ ಬರ್ತದೆ ನಾ ಗೊತ್ತಿಲ್ಲ. ನಾ ಇರೋದು ಹುಬ್ಳ್ಯಾಗ ಇರ್ತೀನಿ ನಾನು.
ಹಾ ಸರ್.
ನಾ ಹುಬ್ಳ್ಯಾಗ ಇರ್ತೀನಿ. ಅವ ಎಲ್ಲಿ ಯಾತನೂರ ಅಂತ ಎಲ್ಲಿ ಬರುತ್ತೆ ಯಾರಿಗೆ ಅನ್ನೋದು.
ಅಲ್ಲ ಸರ್, ಇವಾಗ ಅವ್ರ ಸಿಮ್ಮನ್ನ ಬೇರೆಯವ್ರು ಯಾರಾದ್ರೂ ಯೂಸ್ ಮಾಡ್ತಾ ಇರ್ತಾರಲ್ವಾ ಸರ್, ಅವ್ರ ಮನೆಯವರು. ಸೊ ಅವ್ರಿಗಾದ್ರೂ ಇನ್ಫಾರ್ಮ್ ಮಾಡಿದ್ರೆ ಡೆತ್ ಸರ್ಟಿಫಿಕೇಟ್ ಆದ್ರೂ ಕಂಡುಹಿಡಿದು
ಅವ್ರ ಮನೆಯವ್ರು ನನಗೇನು ಗೊತ್ತವ? ಅವ್ರ ಹೆಂಡತಿ ನಮ್ ತಂಗಿ ಗೊತ್ತದಕ್ಕ.
ಸರ್.
ಅವ್ನ ಹೆಂಡತಿ ನಮ್ ತಂಗಿ ನನಗ್ ಗೊತ್ತದಕ್ಕ. ಅವನು ನಮ್ಗ್ ಗೊತ್ತದ? ಗೊತ್ತಿಲ್ಲ, ಯಾರು ಗೊತ್ತಿಲ್ಲ ನಮಗ. ನೀನೇ ಒಬ್ಬ ಗೊತ್ತದ ನೋಡಿ, ದಿನ ದಿನ ಫೋನ್ ಹಚ್ಚಕತ್ತೀರಿ ನೀವು.
ಸರ್, ಅಂದ್ರೆ ಎಲ್ಲೋ ಪರಿಚಯ ಆಗಿದ್ರು ಅಂತ ಹೇಳಿದ್ರಲ್ಲ ಸರ್ ನೀವು.
ಹಾ.
ಸೊ ಅದಕ್ಕೆ ಹೇಳ್ತಾ ಇರೋದು, ಇವಾಗ ಅವ್ರು ತೀರೋಗಿದಾರೆ ಅಂತ ಹೇಳಿದ್ರಿ ಅಲ್ವಾ ನೀವು? ಅವ್ರ ನಂಬರ್ ಕೊಟ್ಟರೆ ಅವ್ರ ಮನೆಯವ್ರು ಯಾರಾದ್ರೂ ಯೂಸ್ ಮಾಡ್ತಾ ಇರ್ತಾರೆ ಅದೇ ಸಿಮ್ಮನ್ನ.
ಹಾ. ಆ ಸಿಮ್ ಬಂದ್ ಆಗೈತಿ, ಅಲ್ಲೆಲ್ಲ ಯೂಸ್ ಮಾಡ್ತಾರ ಎಲ್ಲ.
ಅಟ್ಲೀಸ್ಟ್ ಅವ್ರಿಗಾದ್ರೂ ತಿಳಿಸಿದ್ರೆ
ಅವನಿಗೆ ಹಚ್ಚಿದೆ, ಸಿಮ್ ಬಂದಿಟ್ಟನವ ಹೊಸುಳೆ ಮಗ.
ಸರ್. ಯಾರಾದ್ರು
ಹಲೋ.
ಸರ್, ಅವ್ರ ಮನೆಯವ್ರು ಯಾರು ಪಿಕ್ ಮಾಡಿ ಮಾತಾಡ್ಲಿಲ್ವಾ ಸರ್?
ಇಲ್ಲಮ್ಮ, ನಂಬರ್ ಬಂದ್ ಇಟ್ಟಿದ್ದಾರೆ ಅವರು.
ಓಕೆ ಸರ್, ಆಯ್ತು ಸರ್. ಕಾಲ್ ಡಿಸ್ಕನೆಕ್ಟ್ ಮಾಡ್ಕೊಳ್ಳಿ sir. Thank you for response.
ನೀ ಹಚ್ಚಿ, ನೀ ಕಟ್ ಮಾಡು. ನೀವೇ ಕಟ್ ಮಾಡ್ರಿ, ನೀವೇ ಹಚ್ಚಿರಿ. ನಮ್ಗೆ ಬೀಜದವ್ರ ಕೈ ಎರಡು.
Sir, phone ಹೆಂಗ್ ಮಾತಾಡ್ತಿದ್ದೀರಾ ಸರ್ ಹಾಗಿದ್ರೆ ನೀವು?
ಫೋನ್ ಇಲ್ಲಿ ಮ್ಯಾಗ ಇಟ್ಟಿನವ, ಫೋನ್ ಬತ್ತು.